ಏನ್ ನಮ್ಮ ಮೂಡಲಬಾಗಿಲು mulbagal ಒಂದು ಐತಿಹಾಸಿಕವನ್ನ ನಾನು ಸ್ವಲ್ಪ ಅಲ್ಲಿ ಪ್ರಸ್ತಾಪ ಮಾಡ್ತೇನೆ. ಆ ಸಂದರ್ಭದಲ್ಲಿ ಸರ್ಕಾರ ಒಪ್ಕೊಂಡು ಮತ್ತು ಗರುಡ ದೇವಸ್ಥಾನಕ್ಕೆ, ಕುರುಡುಮಲೆ ದೇವಸ್ಥಾನಕ್ಕೆ, ಒಂದು ಈಶ್ವರ ದೇವಸ್ಥಾನಕ್ಕೆ, ಅಂದ್ರೆ ಸೋಮೇಶ್ವರ ದೇವಸ್ಥಾನಕ್ಕೆ, ಸಾರಿ ಆಂಜನೇಯ ದೇವಸ್ಥಾನಕ್ಕೆ, ದರ್ಗಾಕ್ಕೆ ಹಾಗೂ ಏನ್ ನಮ್ಮ ವಿರೂಪಾಕ್ಷ ಸೋಮಲಿಂಗೇಶ್ವರ ಆ ದೇವಸ್ಥಾನಕ್ಕೆ ಮತ್ತು ಈ ದೇವಸ್ಥಾನಕ್ಕೆ ಒಂದು ಪ್ರವಾಸೋದ್ಯಮ ನಿಗಮವನ್ನ ಮೆಚ್ಚಿಸಿ ಸುಮಾರು ಕೋಟಿಗಳ ಅನುದಾನವನ್ನ ಈಗಾಗಲೇ ಅವರು ಒಪ್ಕೊಂಡಿದ್ದಾರೆ. ಈಗಾಗಲೇ ಎರಡು ಮೂರು ದೇವಸ್ಥಾನಕ್ಕೆ, ವಿರೂಪಾಕ್ಷ ದೇವಸ್ಥಾನಕ್ಕೆ ಐವತ್ತೆಂಟು ಲಕ್ಷವನ್ನ ನಿನ್ನೆ ಎಲ್ ಒ ಸಿ ಕೊಟ್ಟು ಬಿಡುಗಡೆ ಮಾಡ್ಕೊಂಡಿದ್ವಿ. ನಾಳೆ ಅಥವಾ ನಾಡಿದ್ದು ವರ್ಕ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಈಗಾಗಲೇ ಎಲ್ಲ ಅಧಿಕಾರಿಗಳು ಬಂದು ಅವನಿ ಬೆಟ್ಟವನ್ನ ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ ನಿಗಮ ಒಂದು ದಿವಸ ಟೂರ್ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡಲಿಕ್ಕೆ K S T D C Karnataka tourism department ಒಪ್ಕೊಂಡಿದೆ. ಈಗಾಗಲೇ ಮಾತು ಮಾಡ್ಕೊಂಡು ಹೋಗಿದೆ. ಮುಂದಿನ ವರ್ಷಗಳಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಸೀತೆ ಇಲ್ಲಿ ಬಂದು ಯಾವ ತರ ಒಂದು ಅದನ್ನ ಐತಿಹಾಸಿಕ ಒಂದು ಪುಸ್ತಕವನ್ನು ಬಿಡುಗಡೆ ಡಿ ಸಿ ರೆಡಿ ವೆಂಕಟರಾಜ್ ಅವರು ರೆಡಿ ಮಾಡಿಕೊಂಡು ಕೊಟ್ಟಿದ್ದಾರೆ. ಒಳ್ಳೆ ಇಡೀ ಎರಡು ಕರ್ನಾಟಕ, ಆಂಧ್ರ ಮತ್ತು ತಮಿಳುನಾಡು ದೇಶದಲ್ಲಿ ಒಂದು ಐತಿಹಾಸಿಕ ಸ್ಥಳವನ್ನ ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆನ ಮಾಡಿ, ಈಗಾಗಲೇ ರೋಡು ಮೂರು ಮೂರುವರೆ ಕೋಟಿ ರೋಡನ್ನು ವ್ಯವಸ್ಥೆ ಮಾಡಿ ಎಲ್ಲ ವ್ಯವಸ್ಥೆ ಪ್ರಾರಂಭ ಮಾಡಿದ್ವಿ. ಬಹುಶಃ ನೆಕ್ಸ್ಟ್ ವರ್ಷ ಒಳಗಡೆ ಇದೆಲ್ಲ ಕ್ಲೋಸ್ ಆಗುತ್ತೆ. ರಾಮಲಿಂಗೇಶ್ವರನ ಒಂದು ಜಾತ್ರೆ ಅಂತಂದ್ರೆ ಇಡೀ ನಿಮ್ಮೊಬ್ಬರು ಸಂಬಂಧಪಟ್ಟಿದ್ದಲ್ಲ, ಇಡೀ ಡಿಸ್ಟ್ರಿಕ್ಟ್ ಸಂಬಂಧಪಟ್ಟಿದ್ದು. ನಾವೆಲ್ಲ ಡಿಸ್ಟ್ರಿಕ್ಟ್ ಎಲ್ಲ ಬರ್ತೀವಿ. ಸೊ ಅದರಿಂದ ಅದನ್ನ ಪೂರ್ವ ವ್ಯವಸ್ಥೆಯನ್ನ ಸುಸಜ್ಜಿತವನ್ನ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಅಂತ ಪೂರ್ವ ಸಭೆಯನ್ನ ಕರೆದು ಎಲ್ಲಾ ಡಿಪಾರ್ಟ್ಮೆಂಟ್ ತುಂಬಾ ಒಂದು ಉತ್ಸಾಹದಿಂದ ಒಪ್ಕೊಂಡು ಯಾರಿಗೂ ತೊಂದರೆ ಆಗ್ದಂಗೆ, ನಮ್ಮನ್ನ ಬಂದು ಬೈಕೊಂಡು ಹೋಗ್ದಂಗೆ, ಯಾರಾದ್ರೂ ಮದುವೆಗೆ ಬಂದ್ರೆ ಊಟ ಎಲ್ಲ ಏಳು ಬೆಳಗ್ಗೆ ಇದೆ ಅಂತ ಹೇಳ್ತಾರೆ ಅದಲ್ವಾ, ಯಾರಾದ್ರೂ ಊರಿಗೆ ಬಂದು ತೊಂದರೆ ಆದ್ರೆ ಯಾವ ಊರು ಜನ ಅಂತ ನಮಗೆ ಬೈತಾರೆ. ಸೊ ಅದರಿಂದ ನಾವೆಲ್ಲಾ ಒಂದು ಎಲ್ಲಾ ಒಂದು ಜನಾಂಗದವರು ಎಲ್ಲಾ ಪಕ್ಷದವರು ಸೇರಿ ಈ ಜಾತ್ರೆನ ಒಂದು ಪ್ರತಿಷ್ಠಿತವಾಗಿ ತಗೊಂಡೋಗೋಣ. ಯಾಕಂದ್ರೆ ಯಾರು ಮಾನ ಹೋಗ್ಬಾರ್ದು, ತಗೊಂಡೋಗೋಣ. ಯಥಾ ಪ್ರಕಾರವಾಗಿ ಹೆಂಗ್ ಹೋಗುತ್ತೆ ಅದು ಹೋಗ್ಲಿ, ವಿಶೇಷವಾಗಿ ಏನೇನ್ ಮಾಡ್ಬೇಕು ಎಲ್ಲವನ್ನು ಮಾಡ್ತೀವಿ ಅಂತ ಹೇಳ್ತಾ, ಸೊ ಎಲ್ಲರೂ ಸ್ಪಂದಿಸಿದ್ದಕ್ಕೆ, ಎಲ್ಲಾ ಅಧಿಕಾರಿಗಳು ಸ್ಪಂದಿಸಿದ್ದಕ್ಕೆ, ಇವತ್ತು ಸಾಯಂಕಾಲ ಫಸ್ಟಿಂಗ್ಸ್ ಬರೀರಿ, ಯಾವ ಡಿಪಾರ್ಟ್ಮೆಂಟ್ ಏನು ಅಂತ ಎಲ್ಲ ಬರೀರಿ, ಯಾರಿಗೂ ಕಾಟ ಕೊಡಕ್ ಹೋಗ್ಬೇಡಿ, ಯಾರಿಗೂ ಚಾರ್ಜ್ ಮಾಡಕ್ ಹೋಗ್ಬೇಡಿ. ನಮ್ಮ ಫಸ್ಟ್ ಕಂಡೀಷನ್, ಓಕೆನಾ? ಒಬ್ಬ ಕಂಡೀಷನ್ ಹಾಕೊಂಡು ಯಾವ್ದೋ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದು ಮಾಡು, ಇದು ಅದು ಮಾಡು ಅಂದ್ರೆ ಅವ್ರು ಎಲ್ಲಿ ತಂದು ಕೊಡ್ತಾರೆ? ಏನಾದ್ರು ಸರ್ಕಾರದ ಹೊಸ ಅಂತ ಬರ್ತದ? ಸೊ ಇರೋದ್ರಲ್ಲಿ ನಾವ್ ಏನೇನ್ ಮಾಡ್ಬೇಕು ಎಲ್ಲಾ ಸುಸೂತ್ರ ಮಾಡ್ಕೋಣ, ಮಿಕ್ಕಿದ್ ನಾನು ಹೇಳಿ ನನ್ನ ಕೈಯಿಂದ ಆಗೋದು. ಸೊ ಅದನ್ನ ಮಾಡ್ಕೊಂತ ಈ ಜಾತ್ರೆಯನ್ನ, ರಾಮಲಿಂಗೇಶ್ವರ ಜಾತ್ರೆಯನ್ನ ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಸಹ ತಾವೆಲ್ಲ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ನಡೆಸ್ಕೊಡ್ಬೇಕಾಗುತ್ತೆ. ಯಾಕೆಂತಂದ್ರೆ ಹೈಯೆಸ್ಟ್ ಇಲ್ಲಿ ಕಳ್ಳತನ ಆಗ್ತಕ್ಕಂಥ ಜಾಗ. ಬಹುಶಃ ಮೂರು ಜನಕ್ಕೆ ಈ ಜಾತ್ರೆ ಹೊಸದು ಕಾಣಿಸುತ್ತೆ. ಎಂಟರಿಂದ ಹತ್ತು ಲಕ್ಷ ಜನ ಒಂದ್ ದಿವಸ ಸೇರ್ತಾರೆ.
ಸೊ ಮರಳಾಕೋದು ಜನ ಬೀಳ್ತಕ್ಕಂಥದ್ದು, ಸಾಕಷ್ಟು ಪಿಕ್ ಪಾಕೆಟ್ಸ್ ಆಗಿರ್ತಕ್ಕಂಥ ಕೆಲವು ಸನ್ನಿವೇಶಗಳಿದ್ದಾವೆ. ಈ ಜಾತ್ರೆಗೆ ಬರ್ತಾರೆ ಸುಮಾರು ಜನ, ಅವ್ರದ್ದು ಗ್ಯಾಂಗ್ ಇದೆ. ಸೊ ಅದನ್ನ ವಿಶೇಷವಾಗಿ ಸ್ವಲ್ಪ ತಡೆ ಹಿಡಿದು ಯಾರೇ ಹೊಸಬರು ಕಂಡ್ರು ಕೂಡ ಸ್ವಲ್ಪ ಇದು ಮಾಡ್ಕೊಂಡು ಬ್ಯಾನರ್ನೆಲ್ಲ ಎಲ್ಲ ಬ್ಯಾನ್ ಮಾಡಿ ಈ ಜಾತ್ರೆನ ನಿಮ್ಮ ನಿರೀಕ್ಷೆಗೂ ಮೀರಿ ನಡೆಸ್ಕೊಡ್ತಕ್ಕಂಥ ಜವಾಬ್ದಾರಿನ ಹೊತ್ಕೊಂತೀನಿ ಅಂತ ಹೇಳ್ತಾ, ಎಲ್ಲ ನಮ್ಮ ಅಧಿಕಾರಿಗಳ ಜೊತೆ ಸೇರಿ ಈ ಜಾತ್ರೆನ ಚೆನ್ನಾಗಿ ನಡೆಸ್ಕೊಡ್ತೀವಿ ಅಂತ ಹೇಳ್ತಾ, ಪೂರ್ವ ಸಭೆಗೆ ತಾವೆಲ್ಲ ಬಂದು ತಮ್ಮ ಸಲಹೆಗಳನ್ನ ತಮ್ಮ ಮಾರ್ಗದರ್ಶನ ನೀಡಿದ್ದಕ್ಕೆ ಅನಂತ ಅನಂತ ಧನ್ಯವಾದ ತಿಳಿಸ್ತಾ, ರಾಮಲಿಂಗೇಶ್ವರ ಸ್ವಾಮಿ ತಮ್ಮೆಲ್ಲ ಕುಟುಂಬಕ್ಕೆ ಒಳ್ಳೇದ್ ಮಾಡಿ ಇಡೀ avani jatre ಯಶಸ್ವಿಯಾಗಲಿ ಅಂತ ಒಬ್ಬ ಶಾಸಕರ ಕಡೆಯಿಂದ ನಾನು ನಿಮ್ಮೆಲ್ರಿಗೂ ಆ, ಒಂದು ಪ್ರಣಾಮಗಳನ್ನ ಮತ್ತು ಶುಭಾಶಯಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಸೊ ಎರಡು ದಿನ ಎರಡು ದಿವಸ ಹತ್ತು ದಿವಸ ಮತ್ತು ಪಲ್ಲಕ್ಕಿ ದಿವಸ ಎರಡು ದಿವಸ ನಾನು ಇಪ್ಪ ನಾನು ಇಲ್ಲೇ ಇರ್ತೀನಿ, ಈ ಜಾತ್ರೆ ನಡೆಸ್ಕೊಡ್ತೀನಿ ಅಂತ ಹೇಳ್ತಾ. ಸೊ ಅದಕ್ಕೋಸ್ಕರ ಕರೆದು ನಾನು ನಿಮ್ಮ ಆರ್ಕೆಸ್ಟ್ರಾ ಬರ್ತೀನಿ ಬಿಡು, ಪರವಾಗಿಲ್ಲ. ಓಕೆ, ಒಳ್ಳೇದಾಗಲಿ ಅಂತ ಹೇಳ್ತಾ. ಸೊ ಯಥಾ ಪ್ರಕಾರವಾಗಿ ನಾಟಕ ಹೋಗುತ್ತೆ, ಯಥಾ ಪ್ರಕಾರವಾಗಿ ಜಾತ್ರೆ ಆಗುತ್ತೆ, ಮನರಂಜನೆ ಇರ್ತದೆ, ಏನು ತೊಂದರೆ ಆಗ್ದಂಗೆ ಇನ್ನೊಬ್ರಿಗೆ ಎಡವಟ್ಟು ಆಗ್ದಂಗೆ ನಡ್ಸ್ಕೊಳ ಅಂತ ಹೇಳ್ತಾ ನಿಮ್ಮ ಎಲ್ಲ ಸಹಕಾರಕ್ಕೂ ಧನ್ಯವಾದ ಸರ್. ನಾನು ಮಾತು ಮುಗಿಸ್ತೇನೆ. ಎಲ್ಲರೂ ಒಳ್ಳೇದಾಗಲಿ.